S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸದಿದ್ದರೆ ಮುಂಬರುವ ಚುನಾವಣೆಗಳು ಬಹಿಷ್ಕಾರ ಎಚ್ಚರಿಕೆ. S news ವರದಿ ಫಲಶ್ರುತಿ ತರ‍್ವಿಹಾಳ ಪೊಲೀಸ್ ಠಾಣೆ ಪೇದೆ ಬಸವರಾಜ್ ಅಮಾನತು. ಭೂ ಸಂಘರ್ಷ ಮುಂದುವರೆದ ಧರಣಿ, ಶಾಸಕ ಹಂಪನಗೌಡ ಬಾದರ್ಲಿ ಭೇಟಿ, ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಲು ಭರವಸೆ. ವಾರ್ತೆಗಳ ವಿವರ. ರಾಜ್ಯದಾದ್ಯಂತ ಅಕ್ಟೋಬರ್ ಇಪ್ಪತ್ತ್ ಮೂರರಿಂದ ವೇತನ ರಹಿತ ಅನಿರ್ದಿಷ್ಟಾವಧಿ ತರಗತಿ ಬಹಿಷ್ಕರಿಸಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡು, ಅಲ್ಲದೆ ಬೆಳಗಾವಿ ಸುವರ್ಣಸೌಧದ ಮುಂದೆ ಸುಮಾರು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಉಪನ್ಯಾಸಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದರೂ ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದಿಸುತ್ತಿಲ್ಲ ಎಂದು ತಾಲೂಕು ಘಟಕದ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ಕಾರ್ಯದರ್ಶಿ ಬಿ ರಾಮಣ್ಣ ಹಿರೇಬೇರಿಗೆ ಹೇಳಿದರು. ನಗರದ ಪ್ರವಾಸಿ ಮಂದಿರದಿಂದ ಶುಕ್ರವಾರದಂದು ಅತಿಥಿ ಉಪನ್ಯಾಸಕರು ಪ್ರತಿಭಟನೆ ಜಾಥಾ ನಡೆಸಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಿದರು. ನಂತರ ತಹಸೀಲ್ದಾರ್ ಕಚೇರಿಗೆ ತೆರಳಿ ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿಯವರ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿರುವ ಕಾರ್ಯನಿರತ ಹುದ್ದೆಗಳಿಗೆ ವಿರುದ್ಧವಾಗಿ ಹೊಸ ಹುದ್ದೆಗಳನ್ನು ಸೃಷ್ಟಿಸಿ ಸೇರ್ಪಡೆ ಮತ್ತು ಕಾನೂನು ತಿದ್ದುಪಡಿ ಮಾಡಿಕೊಂಡು ಅನುಮೋದನೆ ನೀಡಿ ಅತಿಥಿ ಉಪನ್ಯಾಸಕರನ್ನು ಸೇವಾ ಸಕ್ರಮಾತಿ ಮಾಡುವಂತೆ ಒತ್ತಾಯಿಸಿದರು. ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಶೇಕಡ ತೊಂಬತ್ತರಷ್ಟು ಅತಿಥಿ ಉಪನ್ಯಾಸಕರಿಂದಲೇ ಪಾಠ ಪ್ರವಚನಗಳು ನಡೆಯುತ್ತಿವೆ. ನಾವು ಬೀದಿಗಿಳಿದು ಹೋರಾಟ ಮಾಡುತ್ತಿರುವುದರಿಂದ ಬಡ ವಿದ್ಯಾರ್ಥಿಗಳಿಗೆ ಪಾಠಗಳು ನಿಂತು ಹೋಗಿವೆ. ರಾಜ್ಯದಾದ್ಯಂತ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಅನೇಕ ಸಲ ಹೋರಾಟ ನಡೆಸಿದರೂ ಸಹ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಿಲ್ಲ ಎಂದು ಆರೋಪಿಸಿದರು. ಸರ್ಕಾರಿ ಪದವಿ ಕಾಲೇಜಿನಲ್ಲಿ ನಡೆಯುತ್ತಿರುವ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವದಲ್ಲಿ ಸಿಎಂ, ಡಿಸಿಎಂ, ಶಿಕ್ಷಣ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಇತರೆ ಸಚಿವರು ಮತ್ತು ಶಾಸಕರು ಪಾಲ್ಗೊಳ್ಳುವ ಕಾರ್ಯಕ್ರಮದಲ್ಲಿ ನಾವ್ಯಾರು ಅತಿಥಿ ಉಪನ್ಯಾಸಕರು ಮತ್ತು ಸರಿಸುಮಾರು ಮೂರು ಸಾವಿರದ ಐದುನೂರಕ್ಕೂ ಹೆಚ್ಚಿರುವ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವುದಿಲ್ಲ. ಒಂದು ವೇಳೆ ಸರ್ಕಾರ ಇಷ್ಟಕ್ಕೂ ನಮ್ಮ ಬೇಡಿಕೆಗೆ ಸ್ಪಂದಿಸದೇ ಇದ್ದರೆ ಮುಂಬರುವಂತಹ ಪದವೀಧರ ಕ್ಷೇತ್ರದ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಡಾಕ್ಟರ್ ಮರಿಲಿಂಗಪ್ಪ, ಅಧ್ಯಕ್ಷ ವಿಶ್ವನಾಥ್ ಪಾಟೀಲ್, ಉಪಾಧ್ಯಕ್ಷ ಡಾಕ್ಟರ್ ಮದಗಪ್ಪ, ಖಜಾಂಚಿ ನರಸಣ್ಣ ಬಿ, ಅರುಣ್ ಕುಮಾರ್ ಬೇರ್ಗಿ, ಪರಶುರಾಮ್, ಮಹದೇವ, ರುದ್ರಗೌಡ, ಅಮರೇಶ್, ತ್ರಿಕುಮಾರ್, ವೀರೇಶ್, ಚಿದಾನಂದ, ಶೋಭಾ, ವಿಜಯಲಕ್ಷ್ಮಿ, ಶರಣಮ್ಮ, ಚನ್ನಬಸಮ್ಮ, ಅಂಜುಮಾ ಮತೀನ್, ನಾಗೇಶ್ ಸೇರಿದಂತೆ ನೂರ ಹದಿನೆಂಟಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ.
ನಿಮಗೆ ನಿಮ್ಮ ಯೋಜನೆಗಳೇ ಮುಖ್ಯ ಆಗ್ಯಾವ. ಯಾಕಂದ್ರೆ ನಿಮ್ಮ ನಿಮ್ಮ ಎಂ ಎಲ್ ಎ ಮಕ್ಕಳು, ಎಂ ಪಿ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಯಾರು ಓದಲ್ಲ. ಅಲ್ಲಿ ಓದೋರೆಲ್ಲ ರೈತರ ಮಕ್ಕಳು, ಬಡವರ ಮಕ್ಕಳು. ಹಾಗಾಗಿ ನಿಮಗೆ ಕನಿಷ್ಠ ಸೌಜನ್ಯ ಇಲ್ಲ. ನಿಮಗೇನಾದ್ರೂ ಕನಿಷ್ಠ ಸೌಜನ್ಯ ಇದ್ರೆ ರಾಜ್ಯದ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಶಾಸಕರೆಲ್ಲರೂ ಕೂಡ ಒಗ್ಗೂಡಿ ನಮ್ಮ ಪರವಾದಂತ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಿ. ನಮಗೆ ಕೂಡ ವಿದ್ಯಾರ್ಥಿಗಳಿಗೆ ಕಾಳಜಿ ಇದೆ, ನಾವು ನಾಳೆಯಿಂದಲೇ ಕ್ಲಾಸ್ ತಗೊಂತೀವಿ ಅಂತ ಹೇಳ್ತೀವಿ. ಆದ್ರೆ ನಾಳೆಯಿಂದ ಕ್ಲಾಸ್ ತೆಗೆದುಕೊಳ್ಳೋದು ನಮ್ಮ ಪರವಾಗಿ ನಿರ್ಧಾರ ಬಂದಾಗ. ಈ ಮೂಲಕ ಇವತ್ತು ಕೂಡ ಈ ಪತ್ರಿಕೆಯವರ ಮುಖಾಂತರ ನಾವು ಎಚ್ಚರಿಸ್ತಿದ್ದೀವಿ ಎಲ್ಲರೂ, ನೀವು ಮತ್ತೆ ವಿನೂತನವಾದಂಥ ಹೋರಾಟವನ್ನು ಮಾಡ್ತೀವಿ ನಾವು. ಈಗಾಗಲೇ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ರಕ್ಷಣಾ ವೇದಿಕೆ ಸಂಘಟನೆಯವರು, ಎ ಬಿ ವಿ ಪಿ ಅವರು, ಎಸ್ ಎಫ್ ಐದವರು, ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ನಮ್ಮ ಪರವಾಗಿ ನಾಳೆ ಬೀದಿಗಿಳಿತು ಅಂತ ಹೇಳಿದ್ರೆ ಮತ್ತು ಪಾಲಕರು ಬೀದಿಗಿಳಿತು ಅಂತ ಹೇಳಿದ್ರೆ, ಇದನ್ನ ಮತ್ತೊಮ್ಮೆ ನಾವು ಇವತ್ತು ಸ್ಥಳೀಯ ಶಾಸಕರಿಗೆ ಎಚ್ಚರಿಸಲಿಕ್ಕೆ, ಮುಖ್ಯಮಂತ್ರಿಗಳಿಗೂ ಎಚ್ಚರಿಸಲಿಕ್ಕೆ, ಪ್ರಿನ್ಸಿಪಾಲ್ಗಳಿಗೆ ಎಚ್ಚರಿಸಲಿಕ್ಕೆ ಮಾನವ ಸರಪಳಿ ಮುಖಾಂತರ ಎ ಬಿಯಿಂದ ಬಂದು ಅಲ್ಲಿ ಗಾಂಧೀಜಿಯ ವೃತ್ತದ ಮುಂದೆ ನಾವು ನಿಂತ್ಕೊಂಡು, ಯಾಕಂದ್ರೆ ನಾವು ಮಾಸ್ಟರ್ಗಳಿದೀವಿ, ಯಾಕಂದ್ರೆ ಜನ ಇಲ್ಲೆಲ್ಲ ರೈತರೆಲ್ಲ ಬಂದಿದ್ದಾರೆ, ಇವರೆಲ್ಲ ಇವರೆಲ್ಲ ಯಾಕೆ ಮಾಡ್ತಾರೆ ಅಂತ ಗೊತ್ತಾಗ್ಬೇಕಲ್ಲ ನಮ್ಗೆ. ಆ ಕಾರಣಕ್ಕಾಗಿ ಬಂದಿದ್ದೇವೆ. ಇಂಥ ಬೇಡಿಕೆಗಳನ್ನ ಈಡೇರಿಸ್ಬೇಕು. ಒಂದೇ ಒಂದು ಬೇಡಿಕೆ ನಮ್ಮದು ಕಾಯಂ ಮಾಡ್ಬೇಕು. ನಮ್ಮ ಗೋಷ್ಠಿ ಇತ್ತು, ಕಾಯಂ ಮಾಡಿ ಇಲ್ಲ ತಟ್ಟೆ ಕೊಡಿ ಅಂತ ಗೋಷ್ಠಿ ಇತ್ತು. ಅಂತ ಅನೇಕ ವಿಚಾರಗಳನ್ನ ಇಟ್ಕೊಂಡು ನಮ್ಮ ಅತಿಥಿ ಉಪನ್ಯಾಸಕರ ರಾಜ್ಯ ಸಮಿತಿಯ ಉಪಾಧ್ಯಕ್ಷರು ಆಗಿರುವಂತ ಮತ್ತು ನಮ್ಮ ತಾಲೂಕಿನ ಗೌರವಾಧ್ಯಕ್ಷರಾಗಿರುವಂತ ಡಾಕ್ಟರ್ ಮಲ್ಲಿಂಗಪ್ಪ ಸರ್ ಅವರು ಇನ್ನೂ ಅನೇಕ ವಿಚಾರಗಳಿದಾವ, ಮುಂದೆ ನಮ್ಮ ಹೋರಾಟ ಹೇಗಿದೆ, ಏನ್ ಮಾಡ್ಬೇಕಂತ ಆ ವಿಷಯಗಳನ್ನ ಕುರಿತು ಮಾತನಾಡಲಿದ್ದಾರೆ.
ಲಂಚಕ್ಕೆ ಒತ್ತಡ ಹಾಕಿ ಶಾಮಿದ್ ಸಾಬ್ ಹವಾಲ್ದಾರ್ ಉಮಲೂಟಿ ಅವರ ಜೊತೆ ಮಾತನಾಡಿದ ಆಡಿಯೋ ಸಾಬೀತಾದ ಕಾರಣ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ನಿಖಿಲ್ ಬಿ ಅವರು ಪೇದೆ ಬಸವರಾಜನನ್ನ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಇದರಿಂದ ಉಳಿದ ಪೊಲೀಸ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಇನ್ನು ಮುಂದೆ ಎಚ್ಚೆತ್ತುಕೊಂಡು ಕರ್ತವ್ಯ ನಿರ್ವಹಿಸಲು ಎಚ್ಚರಿಕೆಯ ಗಂಟೆಯಾಗಿದೆ. ತಾಲೂಕಿನ ಉಮಲೂಟಿ ಗ್ರಾಮದಲ್ಲಿ ಮಟಕ ಬರೆಯುತ್ತಿದ್ದ ಸಾಮಿದ್ ಸಾಬ್ ಅಲಿಯಾಸ್ ಮೌಲಸಾಬನಿಗೆ ಪೇದೆ ಬಸವರಾಜ್ ಹೆಚ್ಚಿಗೆ ಲಂಚ ಕೊಡಲು ಡಿಮ್ಯಾಂಡ್ ಮಾಡಿದ್ದು, ನಾನು ಬಡವ, ಎರಡು ಸಾವಿರ ಮಾತ್ರ ಕೊಡುತ್ತೇನೆ, ಹೆಚ್ಚಿಗೆ ಕೊಡಲು ನನ್ನಿಂದ ಆಗುವುದಿಲ್ಲ ಎಂದಾಗ, ಇಲ್ಲ ಮೌಲಸಾಬ್ ಎರಡು ಸಾವಿರ ಬೇಡ ಎಂದು ಪೇದೆ ಮೌಲಸಾಬ್ ಜೊತೆ ಮಾತನಾಡಿದ ಆಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಸದ್ದು ಮಾಡಿತ್ತು. ಇದರ ಬಗ್ಗೆ S NEWS ಚಾನೆಲ್ ಸಮಗ್ರವಾಗಿ ವರದಿ ಮಾಡಿ ಮೇಲಧಿಕಾರಿಗಳ ಕಣ್ಣು ತೆರೆಸಲಾಗಿತ್ತು. ವರದಿ ನೋಡಿದ ಎಸ್ಪಿ ನಿಖಿಲ್ ಬಿ ಅವರು Sindhanur D Y S P S B Talawar ಅವರಿಗೆ ತನಿಖೆ ಮಾಡಿ ವರದಿ ನೀಡುವಂತೆ ಆದೇಶ ಮಾಡಿದ ಕಾರಣ ಡಿವೈಎಸ್ಪಿ ತುರ್ವಿಹಾಳ್ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡು ಎಸ್ಪಿಗೆ ವರದಿ ನೀಡಿದ್ದರು. ಡಿವೈಎಸ್ಪಿ ವರದಿ ಮೇರೆಗೆ ಆಡಿಯೋ ರುಜುವಾತಾದ ಕಾರಣ ಎಸ್ಪಿ ನಿಖಿಲ್ ಬಿ ಅವರು ಪೇದೆ ಬಸವರಾಜನನ್ನು ಅಮಾನತು ಮಾಡಿ ಆದೇಶ ಮಾಡಿದ್ದಾರೆ. ಎಸ್ಪಿ ಆದೇಶದಿಂದ ಜಿಲ್ಲೆಯ ಉಳಿದ ಠಾಣೆಗಳ ಅಧಿಕಾರಿಗಳು, ಸಿಬ್ಬಂದಿಗಳಿಗೆ ಬಸವರಾಜ್ ಅವರ ಅಮಾನತು ಒಂದು ಪಾಠವಾಗಿದೆ ಎನ್ನಬಹುದು. ಎಸ್ಪಿ ಆದೇಶದಿಂದ ತಾಲೂಕಿನ ಜನತೆ, ಅದರಲ್ಲೂ ತುರ್ವಿಹಾಳ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರು ಎಸ್ಪಿ ನಿಖಿಲ್ ಬಿ ಆದೇಶ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ವರದಿ ಮಾಡಿದ S NEWS ಚಾನೆಲ್ಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಜವಳಗೆರ ನಾಡಗೌಡರ ಹೆಚ್ಚುವರಿ ಭೂ ಹಂಚಿಕೆಗಾಗಿ ನಡೆದಿರುವ ಭೂರಹಿತರ ಹೋರಾಟವು ಇಂದು ಸಹ ಮುಂದುವರಿಸಿ ನಗರದ ತಹಸೀಲ್ದಾರ್ ಕಚೇರಿ ಮುಂದೆ ಎಪ್ಪತ್ತೊಂದನೇ ದಿನದ ಅನಿರ್ದಿಷ್ಟಾವಧಿ ಧರಣಿ ನಿರತರಾದ ಸಿಪಿಐಎಂಎಲ್ ರೆಡ್ ಸ್ಟಾರ್ ಮತ್ತು ಕರ್ನಾಟಕ ರೈತ ಸಂಘದ ನೇತೃತ್ವದಲ್ಲಿ ನಡೆದ ಧರಣಿ ಸ್ಥಳಕ್ಕೆ ಶಾಸಕ ಹಂಪನಗೌಡ ಬಾದರ್ಲಿ ಅವರು ಭೇಟಿ ನೀಡಿ ಕಾನೂನಾತ್ಮಕವಾಗಿ ನ್ಯಾಯ ಸಲ್ಲಿಸಲು ಭರವಸೆ ನೀಡಿದರು. ಕಳೆದ ಎಪ್ಪತ್ತು ದಿನಗಳಿಂದ ಜವಳಗೆರ ನಾಡಗೌಡರ ಒಡೆತನದಲ್ಲಿರುವ ಸರ್ವೆ ನಂಬರ್ ನಾಲ್ಕುನೂರ ಹತ್ತೊಂಬತ್ತರಲ್ಲಿ ನಿರಂತರ ಅನಿರ್ದಿಷ್ಟಾವಧಿ ಧರಣಿ ನಿರತರಾಗಿದ್ದ ಭೂ ರೈತರನ್ನ ಕೋರ್ಟ್ನ ಆದೇಶ ಯಥಾರೀತಿ ಕಾಪಾಡಿಕೊಳ್ಳಲು ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಗುರುವಾರದಂದು ದಂಡಾಧಿಕಾರಿ ಮತ್ತು ಎಸಿ ಶಿಂದೆ ಅವರ ನೇತೃತ್ವದಲ್ಲಿ ಪೊಲೀಸರ ಸಮ್ಮುಖದಲ್ಲಿ ಅವರನ್ನು ಗ್ರಾಮೀಣ ಠಾಣೆಗೆ ಕರೆದೊಯ್ದು ನಂತರ ಬಿಡಲಾಯಿತು. ಇಂದು ಶುಕ್ರವಾರ ನಗರದ ತಾಲೂಕು ಆಡಳಿತದ ಕಚೇರಿ ಮುಂದೆ ಎಪ್ಪತ್ತೊಂದನೇ ದಿನದ ಧರಣಿ ಮುಂದುವರಿಸಿದರು. ಈ ವೇಳೆ ಶಾಸಕ ಹಂಪನಗೌಡ ಬಾದರ್ಲಿ ಅವರು ಭೇಟಿ ನೀಡಿ ಕೂಲಂಕುಷವಾಗಿ ವಿಚಾರಣೆ ನಡೆಸಿ ಆದೇಶ ಪತ್ರಗಳನ್ನು ನೋಡಿ ಕಾನೂನಿನ ಚೌಕಟ್ಟಿನಲ್ಲಿ ಏನು ಕ್ರಮ ತೆಗೆದುಕೊಳ್ಳಬೇಕು ಎನ್ನುವುದನ್ನು ತಹಸೀಲ್ದಾರರ ಹತ್ತಿರ ಚರ್ಚೆ ಮಾಡಿ ಕಾನೂನಾತ್ಮಕವಾಗಿ ಬಗೆಹರಿಸಲು ಧರಣಿ ನಿರತರಿಗೆ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ M Gangadhar, Mabusab Bellatti, Hanumantha Godiyal, Mudiyappa, H R Hosamani, Hulagappa, Kariyappa, M Mallesh, Jagadishwari, Parashuram, Daragayya, Manappa, Mallamma, Shankarappa, Eeramma, Chaitra, Daul Sab, Appanna, Hussenabi, Thimmanna, Maibusab, Hanumantha, Lakshmi, Durganna, Hanumantha, Renukamma, Sumalatha, Prakash, Rukminamma, Kallamma, Baby, Fatima, Sangamma, Noor Jahan Begamma, Huligamma, Ambamma, Basapur Pampamma ಸೇರಿದಂತೆ ಅನೇಕರಿದ್ದರು.
ತಗೊಂಡಿಲ್ಲ. ಕೋರ್ಟ್ ಆದೇಶ ತಂದು ನಮ್ಮನ್ನು ಹೊರಗೆ ಹಾಕ್ಯಾರೆಂಬ ಇಟ್ಕೊಂಡು ಈಗ ಇವರೆಲ್ಲರೂ ಧರಣ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಆದೇಶಗಳನ್ನ ನಾನು ನೋಡಿದೆ. ಈಗ ಕೋರ್ಟ್ ಆದೇಶ ಅವ್ರ ಪರವಾಗಿದೆ. ಇ ಆ ಭೂಮಿನ ಕಲ್ಟಿವೇಶನ್ ಮಾಡ್ತಕ್ಕಂಥವ್ರು ಮಾಲೀಕರು ಇವರೇ ಇದ್ದಾರೆ. ಇವ್ರಿಗೆ ಪ್ರೊಟೆಕ್ಷನ್ ಕೊಟ್ಟು ಹಾಕಿರ್ತಕ್ಕಂಥ ಬೆಳೆ ತೆಗೀರಿ, ಕೊಟ್ಟು ಅವ್ರಿಗೆ ಪ್ರೊಟೆಕ್ಷನ್ ಕೊಟ್ರೆ ಎಂಬ ಒಂದು ಆದೇಶ ಕೋರ್ಟ್ ಇದೆ. ಇವ್ರ ವಾದಗಳು ಟ್ರಿಬ್ಯುನಲ್ನಲ್ಲಿ ಬೇರೆ ಬೇರೆ ಆರ್ಡರ್ಗಳಾಗಿದ್ದಾವೆ ಮತ್ತು ಇವು ಬೇರೆ ಆರ್ಡರ್ ಆಗಿದ್ದಾವೆ. ಇವರು ಹೆಚ್ಚುವರಿ ಭೂಮಿ ಇದು ಅಂತೇಳಿ ಇವರು ವಾದ ಮಾಡ್ತಾ ಇದ್ದಾರೆ. ಕಾನೂನಾತ್ಮಕವಾಗಿ ಇವು ಹೈಕೋರ್ಟ್ನಲ್ಲಿ ಕೇಸ್ಗಳು ನಡೆದಿರೋದ್ರಿಂದ ನಿಶ್ಚಿತವಾಗಿ ಕೋರ್ಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ಆದೇಶಗಳು ಆಗಲೇಬೇಕು. ಈ ಒಂದು ವಾರದೊಳಗೇನೆ ಅವರು ಅಬ್ಜೆಕ್ಷನ್ ಹಾಕ್ರಿ ಅಂತೇಳಿ ಕೋರ್ಟ್ ಆದೇಶನೂ ಮಾಡಿದೆ. ಎಲ್ಲೋ ನೋಡಿದೆ ಅಲ್ಲ, ಅಬ್ಜೆಕ್ಷನ್ ಹಾಕೋದಕ್ಕ ಇಲ್ಲಿ ಲರ್ನೆಡ್ ಕೋರ್ಟ್ ಅಬ್ಜೆಕ್ಷನ್ ಅಬ್ಜೆಕ್ಷನ್ ಹಾಕೋದಕ್ಕ ಕೋರ್ಟ್ನವರೇ ಸ್ವತಃ ಡೈರೆಕ್ಷನ್ ಕೊಟ್ಟಿರೋದ್ರಿಂದ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ, ಎ ಸಿಗಳಿಗೆ, ತಹಸೀಲ್ದಾರಿಗೆ ಮಾತಾಡಿ ಈ ಕಾನೂನಾತ್ಮಕ ಚೌಕಟ್ಟಿನಲ್ಲಿ ಯಾವ ರೀತಿ ನಿರ್ಧಾರಗಳನ್ನು ನಿರ್ಣಯ ತಗೊಂಡು ತೀವ್ರಗತಿಯಾಗಿ ಅಬ್ಜೆಕ್ಷನ್ ಹಾಕಕ್ಕ ಇವ್ರದ್ದು ಒತ್ತಡ ಇದೆ. ನಾನು ಮಾತಾಡಿ ಹೇಳ್ತೇನೆ ಅದ್ರ ಬಗ್ಗೆ.
ಮತ್ತೊಮ್ಮೆ ಮುಖ್ಯಾಂಶಗಳು. ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸದಿದ್ದರೆ ಮುಂಬರುವ ಚುನಾವಣೆಗಳು ಬಹಿಷ್ಕಾರ ಎಚ್ಚರಿಕೆ. S NEWS ವರದಿ ಫಲಶ್ರುತಿ ತರ‍್ವಿಹಾಳ ಪೊಲೀಸ್ ಠಾಣೆ ಪೇದೆ ಬಸವರಾಜ್ ಅಮಾನತು. ಭೂ ಸಂಘರ್ಷ ಮುಂದುವರೆದ ಧರಣಿ, ಶಾಸಕ ಹಂಪನಗೌಡ ಬಾದರ್ಲಿ ಭೇಟಿ, ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಲು ಭರವಸೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.